ಸ್ನೇಹಿತರೆ, ನೀವು ಜೇನುತುಪ್ಪ ಸೇವಿಸ್ತಿದ್ದೀರಾ? ಹಾಗಾದ್ರೆ ಎಚ್ಚರ. ಯಾಕಂದ್ರೆ ನೀವು ದಿನಾ ಜೇನುತುಪ್ಪ ಸೇವಿಸ್ತಿದ್ದೀರಂದ್ರೆ ಈ ಎಪಿಸೋಡ್ ಅನ್ನ ನೋಡ್ಲೇಬೇಕು. ನೀವು ಅತ್ಯಂತ ಶುದ್ಧ, ಇದರಲ್ಲಿ ಔಷಧೀಯ ಗುಣ ಇದೆ ಅಂತ ಜೇನುತುಪ್ಪವನ್ನ ಸೇವಿಸ್ತಿದ್ರೆ ಅದು ನಿಮ್ಮ ದೇಹಕ್ಕೆ ವಿಷ ಆಗ್ಬಹುದು, ನಾನಾ ಕಾಯಿಲೆಗಳನ್ನ ಕೊಡುವಂತ ಪದಾರ್ಥ ಆಗ್ಬೋದು. ಅದು ಹೇಗೆ ಅನ್ನೋದನ್ನ ನಾನಿವತ್ತಿನ ಕವರ್ ಸ್ಟೋರಿಯಲ್ಲಿ ಇಂಚು ಇಂಚು ಮಾಹಿತಿಯನ್ನ ಕೊಡ್ತೀನಿ. ಶಿವಮೊಗ್ಗದಲ್ಲಿ ಯಾವ ರೀತಿಯ ಅತ್ಯಂತ ವಿಷಕಾರಿ ಕಳಪೆ ಜೇನುತುಪ್ಪ ತಯಾರಾಗುತ್ತೆ, ಅದನ್ನ ಎಲ್ಲೆಲ್ಲಿ ಮಾರಾಟ ಮಾಡಲಾಗುತ್ತೆ ಅನ್ನೋದ್ರ ಸಂಪೂರ್ಣ ವಿವರ ಕೊಡ್ತೀನಿ, ಬನ್ನಿ. ಆಯ್ತು, ನಡ್ರಿ, ನೀವು ನಡ್ರಿ, ನೀವು ನಡ್ರಿ. ಆಯ್ತು, ಬನ್ನಿ. ಆಯ್ತು. ಅಯ್ಯಯ್ಯ, ಯಾಕೆ ಬರ್ಬೇಕು? ಎಸ್ ಐ ಕರ್ಸಿ, ಎಸ್ ಐ ಕರ್, ಎಸ್ ಐ ಕರ್, ಎಸ್ ಐ ಕರ್. ಏನ್ ನಾವೇನ್ ಮಾಡ್ತೀವಿ? ನೀವೇನ್ ಮಾಡ್ತಿದ್ದೀರಾ? ನೀವು ಕೈ ನಮ್ ಗಾಡಿಯಿಂದ ಕೈ ತೆಗೀರಿ. ನಾವು
ಹೇಗೆ ಬರ್ತೀರಿ ನೀವು?
ನಾವ್ ಹೆಂಗ್ ಬಂದ್ರಿ? ನಾವ್ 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 ರೋಡ್ ನೀವು ಮುಟ್ಟದಷ್ಟೇ, ಮುಟ್ಟದಷ್ಟೇ. ಯಾಕೆ ನಾವ್ ಏನ್ ರೋಡ್ ನಿಮ್ದ? ಇದು ರೋಡ್ ನಿಮ್ದ? ಈ ರೋಡ್ ನಿಮ್ದೇನ್ರಿ? ರೋಡ್ ನಿಮ್ದ? ನೀವ್ ನೀವೇನ್ ಏನ್ ಮಾಡ್ತೀರಿ? ಯಾಕೆ ಯಾಕೆ ಇಳಿಬೇಕು? ಯಾಕೆ ಇಳಿಬೇಕು? ನೀವು ನಡ್ರಿ. ಯಾರ್ ಕೇಳಿದ್ರು? ಯಾರ್ ಯಾರ್ ಕೇಳಿದ್ರು?
ಯಾರು ಯಾರು ಕೇಳಿದ್ದು?
ಯಾರ್ ಕೇಳಿದ್ರು?
ಯಾರು ಕೇಳಿದ್ದು? ಯಾರು ಕೇಳಿದ್ದು?
ಯಾರ್ ಕೇಳಿದ್ರು? ಯಾರ್ ಕೇಳಿದ್ದು?
ಹತ್ತು ಲಕ್ಷ ಯಾರು ಕೇಳಿದ್ದು?
ಯಾರ್ ಕೇಳಿದ್ದು?
ಯಾವನು? ಬರ್ತಿ ಬರ್ತಿ ಬನ್ನಿ.
ಬನ್ನಿ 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 ಬನ್ನಿ.
ಯಾವನ್ ದುಡ್ಡು ತಗೊಂಡಿದ್ದು ನಾನು ಕೇಳ್ತೀನಿ, ಬನ್ನಿ.
ಹಾ ಬನ್ನಿ. ಮನೆ ಹತ್ರ ಬರಲ್ಲ. ನಾವ್ ಯಾಕೆ ಬರ್ಬೇಕು? ನಾವ್ ಯಾಕೆ ಬರ್ಬೇಕು?
ಇಲ್ಲೇ ಕಳ್ಸಿ.
ಯಾಕೆ ಬರ್ಬೇಕ್ರಿ ನಾವು ಮನೆ ಹತ್ರ? ಯಾಕೆ ಯಾಕೆ ಬರ್ಬೇಕು?
ಯಾರು ಯಾರು ಕರ್ಸಿರಿ ಅವನ್ನ, ಕರ್ಸಿ ಕರ್ಸಿ ಕರ್ಸಿ.
ಯಾರ್ ಕರ್ದಿದ್ರೆ? ಯಾರಿದ್ರೆ? ಯಾರ್ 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 ಕೇಳಿದ್ದು?
ಯಾರು ಕೇಳಿದ್ದು ಅಂತ, ಯಾರು ಕೇಳಿದ್ದು?
ಸಾಕ್ಷಿ ಕೊಡ್ರಿ.
ಯಾರು ಕರ್ಸಿ ಕರ್ಸ್ರಿ, ಕರ್ಸಿ.
ಯಾರ್ ಕೇಳಿದ್ದು? ಯಾರ್ ಪ್ರೂಫ್ ಕೊಡ್ರಿ. ಏ ಕೇಳಿ ಯಾರು? ಆಯ್ತು ಬರ್ಲಿ, ಬರ್ಲಿ ರೀ.
ಬರ್ಲಿ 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 ಬರ್ಲಿ.
ನಾವ್ ಅದನ್ನೇ ಕಾಯ್ತಿದ್ವಿ. ಬರ್ಲಿ ಬರ್ಲಿ. ಅಲ್ಲಿ ಬರಲ್ಲ, ಅಲ್ಲಿ ಬರಲ್ಲ.
ಅಲ್ಲಿ ಬರಲ್ಲ ರೀ, ಬರ್ಲಿ.
ಯಾಕೆ ಬರ್ಬೇಕು? ನೀವ್ ಯಾರ್ ಕೇಳಿ? ಎಸ್, ಇದೇ ಇದೇ ಮಾಫಿಯಾ ನಮ್ಮ ಮೇಲೆ ಹಲ್ಲೆ ಮಾಡಲು ಬಂದಿರೋದು. ನಾವು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ನಡೆಯುತ್ತಿದ್ದ ಭಯಾನಕ ಜೇನು ಮಾಫಿಯಾದ ಬಣ್ಣ ಬಯಲು ಮಾಡಿದಾಗ ಮಾಫಿಯಾ ಮಂದಿ ನಮ್ಮ ಮೇಲೆ ಅಟ್ಯಾಕ್ ಮಾಡಲು ಮುಂದಾದ ಕರಾಳ ದೃಶ್ಯವಿದು. ಯಾರ್ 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 ಕೇಳಿದ್ರು ರೀ? ಯಾರ್ ಕೇಳಿದ್ದು?
ಯಾರು ಕೇಳಿದ್ದು?
ಪ್ರೂಫ್ ಕೊಡಿ, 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 ಪ್ರೂಫ್ ಕೊಡಿ.
ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ.
ನಾಚಿಕೆ ಆಗಲ್ಲ ಇದ್ರಿಂದ ನಿಮಗೆ ನಾಚಿಕೆ ಆಗಲ್ಲ ಮಾತು ಹೇಳಕ್ಕೆ?
ಸರ್, Vijay Times ಅವರು.
ಗಲೀಜು ಮನುಷ್ಯರು ಮಾಡೋದೆಲ್ಲ ನಾವು ಕೆಟ್ಟ ಕೆಲಸ ಮಾಡ್ಕೊಂಡು ನಾವು ಹಣ ಕೇಳಿದೀವಿ ಅಂತೀರಾ? ಯಾವಾಗ ಹಣ ಕೇಳಿದ್ದು? ಪ್ರೂಫ್ ಕೊಡಿ. ಯಾವುದು ಮಾನ ಮರ್ಯಾದಿಲ್ಲ ನಿಮ್ಗೆ. ಆಯ್ತು, ನೀವು ಕರ್ಸಿ. ಈಗ ನಿಲ್ಸಿದ್ದು ನೀವು. ಆ ಕರ್ಸಿ.
ಆ, ಮಾನ ಮರ್ಯಾದಿಲ್ಲ ನಿಮ್ಗೆ. ಆ ಎಂತ ಕ- ಗಲೀಜು ನೀವು ಬಾರಿ. ನೀವು ಅಲ್ಲಿ ನಕಲಿ ಜೇನುತುಪ್ಪ ಮಾಡ್ಕೊಂಡು ನಿಮ್ಮ ಮೇಲೆ ಪೊಲೀಸ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದೀವಿ ಅಂತ. ಅಷ್ಟು ಇದಿದ್ರೆ ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡ್ತೀವಿ? ಯಾಕೆ ಫುಡ್ ಆಫೀಸರ್ನ ಕರಿತೀವಿ? ಆಯ್ತಾ? ನಾವು ನಿಮ್ಮ ಹತ್ರನೇ ಬಂದು ಕೇಳ್ತಿದ್ವಿ. ಆ, ನಾನ್ ಏನು ಅಂತ ಇಡೀ ಪ್ರಪಂಚ ಗೊತ್ತು, ನೀನೇನ್ ಹೇಳ್ಬೇಕಾಗಿಲ್ಲ.
ನಾವು ಹ್ಯಾಂಗೆ ಅಂತ ಗೊತ್ತು.
ಆಯ್ತಾ? ಹಾ, ಆಯ್ತಾ?
ನೀವು ಒಂದ್ ಈ ಒಬ್ರು ಮುಂದ್ ಬರಲ್ಲ, ಇವ್ರನ್ನ ಬಿಟ್ಕೊಂಡು ಹತ್ತು ಲಕ್ಷ ದುಡ್ಕೊಳ್ಳಿ.
ಆಯ್ತು. ನೀನೆ ನೀನೆ ಏ ಯಾರ ಹತ್ರ ಇಲ್ಲೇ ಇದ್ದೀವಿ, ಇಲ್ಲೇ ಇದ್ದಾರೆ.
ಏ, ಯಾರ ಹತ್ರ? ನಾನ್ ಇಲ್ಲೇ ಇದ್ದೀನಿ, ತೋರ್ಸಿ ನೋಡೋಣ, ತೋರ್ಸು.
ಮಾಡ್ತೀನಿ, ಎಸ್ I ಬರ್ಲಿ,
ತೋರ್ಸು ತೋರ್ಸು.
ಯಾವನ್ ಸೂರಮಗ ಅಂತೀಯ ನೀನು?
ಹಾ, ತೋರ್ಸು
ಹಾ,
ನೀನ್ ಜನ ಇದ್ರೆ ನಿನ್ನ ಹತ್ರ ಇಟ್ಕೋ ಬಾ.
ತೋರ್ಸು ನಿನ್ಗೆ. ಇಲ್ಲೇ ಇದಾರಲ್ಲ. ಹಾ, ಬಾ.
ಎಸ್ I ಬರ್ಲಿ. ನಿಮ್ದೇನು
ಯಾರ ಹತ್ರ?
ನಿನ್ ಜನನ ನಾನು ನೋಡ್ತೀನಿ.
ದಾಂಧಲೆ ಒಳ್ಳೆ. ನಮ್ಗೆ ಹತ್ತು ಲಕ್ಷ ಕೊಟ್ಟು ಯೋಗ್ಯತೆ ಇಲ್ಲ ನಮ್ಗೆ.
ನೀನ್ ಏನ್ ಮಾತಾಡ್ತಿದ್ಯಾ? ನಿನ್ ನಾಲಿಗೆ ಹುರಿ ಹುಳ ಹುಳ ಬೀಳುತ್ತೆ. ಇಡೀ ಪ್ರಪಂಚ ಗೊತ್ತು ನಾನೇನು ಅಂತ.
ಹುಳ ಬೀಳ್ಲಿ, ನಮ್ಗೆ ಹತ್ತು ಲಕ್ಷ ಕೊಟ್ಟು ಯೋಗ್ಯತೆ ಇಲ್ಲ ನಮ್ಗೆ.
ಹಾ, ಗೊತ್ತಾ? ಥು, ನಾಚಿಕೆ ಇಲ್ಲ, ಮಾನ ಮರ್ಯಾದಿಲ್ಲ.
ಹಾ,
ಕಳ್ಳ ಜನ ಮಾರೋರಿ ಹತ್ತು ಲಕ್ಷ ಇರಲ್ವಾ?
ಜನರಿಗೆ ವಿಷ ಹಾಕ್ತೀಯ, ಜನರಿಗೆ ವಿಷ ಹಾಕ್ತೀಯ, ಮತ್ತೆ ಹತ್ತು ಲಕ್ಷ ಕೇಳ್ತೀವಿ ಅಂತ ಹೇಳ್ತೀಯ.
ಈತನ ಹೆಸರು ಜಯರಾಮ್, ತೀರ್ಥಹಳ್ಳಿಯ ಕೆಂದಾಲ್ ಬೈಲಿನವ. ಈತನೇ ನಕಲಿ ಜೇನುತುಪ್ಪ ಮಾಫಿಯಾದ ರಕ್ಷಕ. ಮಾಜಿ ಗೃಹ ಸಚಿವರಾದ ಅರಗ ಜ್ಞಾನೇಂದ್ರ ಅವರ ಆತ್ಮೀಯ ಅಂತ ಹೇಳಿಕೊಂಡು ಜನರನ್ನ ಹೆದರಿಸ್ತಾ, ಮಾಧ್ಯಮದವರನ್ನ ಬೆದರಿಸ್ತಾ, ಸುಳ್ಳು ಆರೋಪ ಮಾಡುತ್ತಾ ಜನರಿಗೆ ವಿಷ ತಿನ್ನಿಸ್ತಿರೋ ಗ್ಯಾಂಗ್ನ ಲೀಡರ್.
ನನ್ನ ಹತ್ರ ಇದ್ದಾರೆ, ಇದ್ದಾರೆ.
ನನ್ನ ಹತ್ರ ಕೋಟಿ ನನ್ನ ನೀನ್ ಮುಟ್ಟಬೇಡ, ನನ್ನ ಗಾಡಿಯ ಮುಟ್ಟಬೇಡ, ನನ್ನ ಮೈ ಮುಟ್ಟುದು ಅಷ್ಟೇ.
ಏನು ನಿಮ್ಮುಟ್ಟ ನಿಮ್ಮನ್ನ ಯಾಕೆ ಮುಟ್ತೀನಿ? ನಿಮ್ಮನ್ನ ಯಾಕೆ ಯಾಕೆ ಮುಟ್ತೀನಿ? ನಿಮ್ಮನ್ನ ನಿಮ್ಮನ್ನ ಯಾಕೆ ನಾನು ಮುಟ್ತೇನೆ?
ಹಾ, ನನ್ನ ಹತ್ರ ಇದೆ ಪ್ರೂಫ್. ನನ್ ಕೋರ್ಟಲ್ಲಿ ತೋರಿಸ್ತೀನಿ, ನನ್ ಕೋರ್ಟಲ್ಲಿ ತೋರಿಸ್ತೀನಿ, ಕೋರ್ಟಲ್ಲಿ ತೋರಿಸ್ತೀನಿ, ನಾನು ಕೋರ್ಟಲ್ಲಿ ತೋರಿಸ್ತೀನಿ ರೀ.
ನಿಮ್ ಒಬ್ರಿಗೆ ಬಾಯ್ ಬರುದಾ? ನಿಮ್ಮನ್ನ ಯಾಕೆ ನಾನು ಮುಟ್ತೇನೆ? ನನಗೆ ತಲೆ ಕೆಟ್ಟ ಹೆಣ್ಮಕ್ಳು ಮುಟ್ಟ ನಮಗೆ ತಲೆ ಕೆಟ್ಟಿದ್ಯಾ?
ನೀನ್ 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 ಮುಟ್ಟಿದ್ಯಾ?
ಇವಾಗ ಏನ್ ಮಾಡಿದ್ದು? ಆ ಆ ಪಾರ್ಟಿ ಏನ್ ಮಾಡಿದ್ದು?
ನೀನ್ ಮುಟ್ಟಿದ್ಯಾ?
ಒಡ್ಯಕ್ ಬಂದಿದ್ಯಾರು?
ನೀನ್ ಮುಟ್ಟಿದ್ಯಾ?
ಒಡ್ಯಕ್ ಬಂದಿದ್ಯಾರು?
ನೀನ್ ಮುಟ್ಟಿದ್ಯಾ?
ಒಡ್ಯಕ್ ಬಂದಿದ್ಯಾರು?
ಹಾ, ನನ್ನ ಪ್ರೂಫ್
ಗಂಡ್ಸು ಒಡ್ಯಕ್, ಹೆಂಗ್ಸ್ರ ಮೇಲೆ ಒಡ್ಯಕ್ ಬರ್ತೀರಲ್ರಿ ನೀವು?
ಇದಲ್ಲ, ನನ್ ಮೇಲೆ ಕೈ ಹಾಕಕ್ ಬರ್ತಿಲ್ಲ, ಹೆಣ್ಮಕ್ಳ ಮೇಲೆ ಕೈ ಹಾಕಕ್ ಬರ್ತಿದಲ್ಲ.
ಆ ಇದಾರಿ ಊರು ನಿಮ್ದು? ಆ ಇದನ್ನ ಸಂಸ್ಕೃತಿ ನಿಮ್ದು?
ಹಾ, ಹಿಂದೂ ದೇವಾಲಯಕ್ಕೆ ನಕಲಿ ತುಪ್ಪ ಕೊಡುವವರು ಇವ್ರು.
ಆ ಇದ ಸಂಸ್ಕೃತಿ ನಿಮ್ದು?
ಅವ್ನು ಕುಡ್ತಿದ್ದಾನೆ ಅದೇ, ಅವನಿಗೇನು ಗೊತ್ತಿಲ್ಲ.
ಬಂದಿದ್ದಾನೆ ಅವನು. ಹಾ, ಅವ್ರಿಗೇನೋ ಕ್ವಾರ್ಟರ್ ಕೊಡ್ಸಿದಾರೆ, ಕುಡ್ದು ಬಂದಿದ್ದಾನೆ. ಅವ್ನಿಗೇನು ಗೊತ್ತಿಲ್ಲ ಅವನಿಗೆ,
ನಿಮ್ಗೇನು ಗೊತ್ತಿಲ್ಲ, ನಿಮ್ಗೇನು ಗೊತ್ತಿಲ್ಲ ವ್ಯವಸ್ಥೆ, ನಿಮ್ಗೆ ವಿಷಯನೇ ಗೊತ್ತ, ನಿನ್ಗೆ ವಿಷಯನೇ ಗೊತ್ತಿಲ್ಲ.
ನಿಮ್ಗೇನು ಗೊತ್ತು?
ನಿನ್ಗೆ ನೂರು ರೂಪಾಯಿ ಕೊಟ್ಟಿರ್ಬೇಕು ಅದಕ್ಕೆ ಮಾತಾಡ್ತಿದ್ಯಾ ನೀನು. ನೂರು ರೂಪಾಯಿ ಕೊಟ್ಟಿರ್ಬೇಕು ಅದಕ್ಕೆ ಮಾತಾಡ್ತಿದ್ಯಾ. ಮಾನ ಮರ್ಯಾದೆ ಅವನಿಗೇನು ಗೊತ್ತಿಲ್ಲ.
ಅವನಿಗೇನು ಗೊತ್ತಿಲ್ಲ ಅವನಿಗೆ. ಅವ್ನ್ ಕುಡ್ದು ಬಂದಿದ್ದಾನೆ, ಒಂದ್ ಕ್ವಾರ್ಟರ್ ಕೊಡ್ಸಿದಾರೆ ಅನ್ಸುತ್ತೆ.
ನಿನ್ನೆ ಏನ್ ನಿನ್ನೆ ಫುಡ್ ಆಫೀಸರ್ ಬಂದಿದ್ದು ಗೊತ್ತಿಲ್ಲ, ಪೊಲೀಸರು ಬಂದಿದ್ದು ಗೊತ್ತಿಲ್ಲ, ಕಾರ್ಯಾಚರಣೆ ಆಗಿದ್ದು ಗೊತ್ತಿಲ್ಲ. ಆ ಅವನು ಅವ್ನು ಓಡಿ ಹೋಗಿದ್ದು ಗೊತ್ತಿಲ್ಲ, ಅವ್ನು ಓಡಿ ಹೋಗಿದ್ದು ಗೊತ್ತಿಲ್ಲ, ಅವ್ನ್ ಅವ್ನು ಓಡಿ ಹೋಗಿದ್ದು ಗೊತ್ತಿಲ್ಲ.
ಹಂಗೆ ಯಾವ ಕಡೆ ಓಡೋಗಿದ್ರು ನೋಡಿದ್ರ ನೀವು?
ಈ ಜಯರಾಮನ ತಮ್ಮನ ಹೆಸರೇ ದೇವರಾಜ್. ತೀರ್ಥಹಳ್ಳಿಯ ಕೆಂದಾಲ್ಬೈಲಿನ ನಿವಾಸಿಯಾಗಿರುವ ದೇವರಾಜ್ ನಕಲಿ ಜೇನುತುಪ್ಪ ಮಾರಾಟ ದಂಧೆಯ ಕಿಂಗ್ ಪಿನ್. ಈತನಿಗೆ ನೀವು ಆರ್ಡರ್ ಮಾಡಿದ್ರೆ ಸಾಕು, ಎರಡು ಮೂರು ದಿನಕ್ಕೆ ಟನ್ಗಟ್ಲೆ ಜೇನು ರೆಡಿ ಮಾಡಿ ಕೊಡ್ತಾನೆ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈತ ಈ ದಂಧೆ ಮಾಡಿಕೊಂಡು ಜನರಿಗೆ ವಿಷ ತಿನ್ನಿಸಿ ಈಗ ಕೈ ತುಂಬ ಹಣ ಸಂಪಾದಿಸಿ ದೊಡ್ಡ ಮನುಷ್ಯ ಅನ್ಸ್ಕೊಂಡಿದ್ದಾನೆ. ರಾಜಕಾರಣಿಗಳ ಸ್ನೇಹ ಮಾಡಿಕೊಂಡು ಇಡೀ ಸರ್ಕಾರಿ ವ್ಯವಸ್ಥೆಯನ್ನೇ ಕೊಳ್ಳುವಷ್ಟು ಪ್ರತಿಷ್ಠಿತನಾಗಿದ್ದಾನೆ.
ಈ ದೇವರಾಜ್ ಪುತ್ತೂರು, ಭಾಗಮಂಡಲ, ಶಿವಮೊಗ್ಗ, ಬೆಂಗಳೂರು, ಚಿಕ್ಕಮಗಳೂರು ಹೀಗೆ ನಮ್ಮ ರಾಜ್ಯದ ಪ್ರತಿಷ್ಠಿತ ಸೊಸೈಟಿಗೆಲ್ಲ ಜೇನು ಮಾರಾಟ ಮಾಡ್ತಿದ್ದಾನೆ. ಆತನೇ ನಮಗೆ ಈ ಮಾಹಿತಿಯನ್ನು ಹೇಳಿದ್ದು. ನೀವು ಒಮ್ಮೆ ಕೇಳಿ.
ಇವಾಗ ಭಾಗಮಂಡಲಕ್ಕೆ ಇದೆ ಹೋಗೋದಾ?
ಹಾಂ, ಬಾಗಮಂಡಲ ಇದೆ, ಭಾಗಮಂಡಲ, ಸಕಲೇಶಪುರ, ಪುತ್ತೂರು ಎಲ್ಲ ಇದೆ ಇದೆ.
ಇದೆ ಹೋಗೋದು. ಹ್ಞೂ
ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇತ್ತಪ್ಪ, ಪುತ್ತೂರು ಸೊಸೈಟಿ ಇದೆ ಸುಬ್ರಹ್ಮಣ್ಯ.
ಹಾಂ ಹಾಂ ಪುತ್ತೂರ್ದು. ಹಾಂ, ಓ, ಅವರೇ ಕೊಡ್ತಾ ಇದ್ದಿದ್ದಾ?
ಹಾಂ, ಪುತ್ತೂರು ಅವರೇ, ಪುತ್ತೂರು ಕೊಡ್ತೀವಿ ಸುಬ್ರಹ್ಮಣ್ಯ ದೇವಸ್ಥಾನ.
ಪುತ್ತೂರು ಅವ್ರು ಕೊಡ್ತಾ.
ಈತ ಸರಬರಾಜು ಮಾಡುತ್ತಿರುವ ವಿಷಕಾರಿ ಜೇನು ತಿಂದು ಜನರ ಆರೋಗ್ಯ ಹಾಳಾಗ್ತಿದೆ ಅನ್ನೋ ಮಾಹಿತಿ ವಿಜಯ ಟೈಮ್ಸ್ನ ಕವರ್ ಸ್ಟೋರಿ ತಂಡಕ್ಕೆ ಸಿಕ್ತು. ಇಂಥ ಆಹಾರ ಉಗ್ರರ ಬಣ್ಣ ಬಯಲು ಮಾಡಬೇಕು, ಇವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ನಮ್ಮ ತಂಡ ಮಾಹಿತಿಯ ಬೆನ್ನತ್ತಿ ತೀರ್ಥಹಳ್ಳಿಯ ಕೆಂದಾಳ್ ಬೈಲಿಗೆ ಪ್ರಯಾಣ ಬೆಳೆಸಿತು. ವ್ಯಾಪಾರಸ್ಥರ ವೇಷ ಧರಿಸಿ ದೇವರಾಜನನ್ನ ನಮ್ಮ ರಹಸ್ಯ ಕಾರ್ಯಾಚರಣೆಯ ಖೆಡ್ಡಕ್ಕೆ ಕೆಡವಿದೆವು.
ಇವಾಗ ನೀವು ನೂರ ಎಂಟು ರೂಪಾಯಿ ಹೇಳಿದ್ರಿ.
ಇವನು ಆ ಕೆಲಸ. ಹೌದೌದು ಹೌದು, ಓಕೆ.
ಹ್ಞೂ, ಇದೆಲ್ಲ ಸೇರಿ ಒಂದು ಸ್ವಲ್ಪ ಕಮ್ಮಿ ಏನಾದರೂ ಮಾಡೋಕ್ಕಾಗುತ್ತಾ?
ಹಾಂ, ಓಕೆ. ಇಲ್ಲ, ನಮ್ದಷ್ಟು ನಾವು ಎಂತ ಗೊತ್ತಾ, ನಾವು ಈಗ ಕೊಪ್ಪ ಸೊಸೈಟಿ ಕೊಡೋದು ನೂರ ನಲ್ವತ್ತು ರೂಪಾಯಿ.
ಹಾಂ ಹಾಂ ಹಾಂ
ನಾವು ಯಾಕೆಂದ್ರೆ ಅವ್ರದ್ದು ನಮ್ಗೆ ಆರ್ಡರ್ ತಿಂಗಳಿಗೆ ಒಂದು ಎರಡು ಆರ್ಡರ್ ಅಷ್ಟೇ ಕೊಪ್ಪ ಸೊಸೈಟಿ ಲ್ಯಾಬ್ ಅವ್ರದ್ದೆಲ್ಲ ನಮ್ಗೆ ಯಾಕಂದ್ರೆ ಫುಲ್ ಜಾಸ್ತಿ ಆರ್ಡರ್.
ಹಾಂ
ಅದನ್ನ ನಾವು ರೆಂಟು ನಿಮ್ಗೆ ಏನು ಮಡಿಕೇರಿ ಏನುಂಟು ಅದನ್ನೇ ನಿಮಗೆ ನಾನು ಹಾಕೋದು ನಮ್ದಿದ್ದ.
ಹ್ಞೂ ಹ್ಞೂ
ಅದು ಬೇಕಾದ್ರೆ ನೀವು ಏನೋ ಒಂದು ನೀವು ಒಂದ್ಸರಿ ಫಸ್ಟ್ ಇದು ಮಾಡಿ, ಮತ್ತೆ ನಮ್ಗೆ ಕಂಟಿನ್ಯೂ ಆಗ್ತಂದ್ರೆ ನಾವು ಸ್ವಲ್ಪ ರೇಟ್ ಇದು ಮಾಡೋದು ನಮ್ಮ ನಿಮ್ಮ ವಿರೋಧ.
ಹ್ಞೂ ಓಕೆ. ಇವಾಗ ನನಗೆ ಮೂರು ಕ್ವಾಲಿಟಿ ಬೇಕು ಸರ್.
ಹಾಂ, ಓಕೆ.
ನಾನು ಓಪನಾಗಿ ಹೇಳ್ತೀನಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ, ಮುಚ್ಚುಮರೆ ಏನಿಲ್ಲ.
ಹಾಂ, ಓಕೆ ಓಕೆ ಓಕೆ.
ಒಂದು ಮೀಡಿಯಮ್ ಕ್ವಾಲಿಟಿ, ಇನ್ನೊಂದು ಸ್ವಲ್ಪ ಹೈ ಲೆವೆಲ್, ಇನ್ನೊಂದು ಏನೂ ಬೇಡ.
ಹೌದು, ಹಾಂ, ಸ್ವಲ್ಪ ಹಾಂ ಹಾಂ ಆಯ್ತು.
ಈ ಮೂರು ಕ್ವಾಲಿಟಿ ಬೇಕು ನನಗೆ.
ನಾನು ನಿಮ್ಗೆ ಮೂರು ಇದು ಸಪ್ಲೈ ಕಳಿಸ್ತೀನಿ, ನಾನು ಶಾಂಪಲ್ ಕಳಿಸ್ತೀನಿ.
ನನಗೆ ಇವತ್ತಿದ್ದರೆ ಚೆನ್ನಾಗಿರುತ್ತೆ.
ಇವತ್ತಿಗೆ ಒಂದು ಶಾಂಪಲ್ ಉಂಟು, ಇವತ್ತು ಒಂದು ಕೊಡ್ತೀನಿ.